ಹಾಯ್, ಹಲೋ, ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಕನಾಯಕ ವಿಶ್ವ ಟಿವಿಗೆ ಸ್ವಾಗತ, ಸುಸ್ವಾಗತ. ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಬಾಗಲಕೋಟೆ, ತಾಲೂಕು ಕಾನೂನು ಸೇವೆ ಸಮಿತಿ ಜಮಖಂಡಿ, ನ್ಯಾಯಾಲಯಗಳ ಸಂಘ ಜಮಖಂಡಿ, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಹಿತರಕ್ಷಣಾ ಮಂಡಳಿ ಬಾಗಲಕೋಟೆ, ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜು ಜಮಖಂಡಿ ಇವರ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆಯ ಕುರಿತು ಕಾನೂನು ಅರಿವು ನೆರವು ಕಾರ್ಯಕ್ರಮವು ಡಿಸೆಂಬರ್ 10, 2025ರಂದು ಬುಧವಾರ ಮುಂಜಾನೆ 9:30 ಗಂಟೆಗೆ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜು ಜಮಖಂಡಿಯಲ್ಲಿ ನೆರವೇರಿತು. ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಗೌರವಾನ್ವಿತ ಶ್ರೀ ರಾಜಶೇಖರ್ ಎಸ್ ಹರಸೂರು, ಅಧ್ಯಕ್ಷರು, ತಾಲೂಕು ಕಾನೂನು ಸೇವಾ ಸಮಿತಿ ಮತ್ತು ಪ್ರಧಾನ ಹಿರಿಯ ದಿವಾನಿ ನ್ಯಾಯಾಧೀಶರು, ಜಮಖಂಡಿ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಶ್ರೀಶೈಲ್ ನಾಯಕ್ವಾಡಿ, ಮುಖ್ಯ ಗುರುಗಳು, ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜು ಜಮಖಂಡಿ. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಗೌರವಾನ್ವಿತ ಅರ್ಷದ್ ಎ ಅನ್ಸಾರಿ, ಸದಸ್ಯ ಕಾರ್ಯದರ್ಶಿ, ತಾಲೂಕು ಕಾನೂನು ಸೇವಾ ಸಮಿತಿ ಮತ್ತು ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಜಮಖಂಡಿ, ಎಲ್.ಎಸ್. ಸೌದಿ, ನ್ಯಾಯವಾದಿಗಳು, ಸನ್ಮಾನ್ಯ ಶ್ರೀ ಗುರುನಾಥ್ ಬೋರೆ, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಹಿತರಕ್ಷಣಾ ಮಂಡಳಿ, ಸನ್ಮಾನ್ಯ ಶ್ರೀ ಲಕ್ಷ್ಮಣ್ ಅನ್ನಪ್ಪ ಕಾಂಬ್ಳೆ, ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಹಿತರಕ್ಷಣಾ ಮಂಡಳಿ ಬಾಗಲಕೋಟೆ, ಅರವಿಂದ್ ರಾಮು ಗಾಡಿವಡ್ಡರ್, ತಾಲೂಕಾ ಅಧ್ಯಕ್ಷರು. ಅತಿಥಿಗಳು ಸುಭಾಷ್ ಪುಟಾಣಿ, ರಾಜ್ಯ ಜಂಟಿ ಕಾರ್ಯದರ್ಶಿಗಳು, ಸೋಮಪ್ಪ ಕೆಎಂ, ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಬಸವರಾಜ್ ಬಡಿಗೇರ್, ಜಿಲ್ಲಾ ಉಪಾಧ್ಯಕ್ಷರು, ಮಲ್ಲಪ್ಪ ಹ ದೇಸಾರಟ್ಟಿ, ಜಿಲ್ಲಾ ಉಪಾಧ್ಯಕ್ಷರು, ರಾಜೇಂದ್ರ ಎ ಮಾದರ್, ಜಿಲ್ಲಾ ಕಾರ್ಯದರ್ಶಿಗಳು, ವಿಠ್ಠಲ್ ಮಾ ಕಿವುಡಿ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಗಳು, ಶ್ರೀ ದರ್ಯಪ್ಪ ಕೆ ಮುತ್ತೂರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಅಭಿನಂದನ್ ಬ ಕುದುರಿಮನಿ, ಜಿಲ್ಲಾ ಜಂಟಿ ಕಾರ್ಯದರ್ಶಿಗಳು, ಬಾವಲತ್ತಿ ನಿಂಗಪ್ಪ ಬಾವಲತ್ತಿ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಗಳು, ಮನೋಜ್ ಅನ್ನಪ್ಪ ಕಾಂಬ್ಳೆ, ತಾಲೂಕಾ ಕಾರ್ಯದರ್ಶಿಗಳು, ಮನೋಜ್ ಎಸ್ ಕಾಳೆ, ತಾಲೂಕಾ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಕಾಲೇಜಿನ ಉಪನ್ಯಾಸಕರು ಮತ್ತು ಮುದ್ದು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವರದಿ ಸಿದ್ಲಿಂಗ್ ಕಾಂಬ್ಳೆ, ಮೂಕನಾಯಕ ಟಿವಿ, ಜಮಖಂಡಿ.
ಅಥವಾ ಯಾವುದಾದ್ರೂ ಸೆಕ್ಷುವಲಿ ರಿಮಾರ್ಕ್ಸ್ ಮಾಡಿದ್ರೆ ಅಥವಾ ಯಾವುದಾದ್ರೂ ಫೋಟೋಗಳನ್ನು ಫಾರ್ವರ್ಡ್ ಮಾಡೋಕ್ಕಾಗಲಿ, ಫೇವರ್ ಆಗಿ ಕೇಳೋದಾಗಲಿ, ಈ ಥರ ಮಾಡಿದ್ರೆ ನೀವು ಅದನ್ನು 30 ದಿನಗಳು, ಅಂದರೆ 90 ಡೇಸಲ್ಲಿ ರಿಪೋರ್ಟ್ ಮಾಡಬೇಕು. 90 ಡೇಸಲ್ಲೇ ನಿಮ್ಗೆ ರಿಲೀಫ್ ಕೂಡ ಸಿಗುತ್ತೆ. ಅಷ್ಟು ಒಂದು ಬೇಗ ತ್ವರಿತವಾಗಿ ಅದರಲ್ಲಿ ರಿಲೀಫ್ ಸಿಗುತ್ತೆ. ಸೊ ಅದೊಂದು ಕಾಯ್ದೆ ಇದೆ. ಇನ್ನು ಡೌರಿ ಪ್ರೊಹಿಬಿಷನ್. ಡೌರಿ ಸಾಮಾನ್ಯವಾಗಿ ಎಲ್ಲ ಮದುವೆಗಳಲ್ಲಿ ಗಿಫ್ಟ್ಸ್ಗಳಂತ ಕೊಡ್ತೀವಿ, ಅದು ಡೌರಿನೇ. ಕೊಡೋದು ಕೂಡ ಅಪರಾಧನೇ, ತಗೊಳ್ಳೋದು ಕೂಡ ಅಪರಾಧನೇ. ನೀವೆಲ್ಲರೂ ಕೂಡ ಕೊಡೋದನ್ನ ನಿಲ್ಲಿಸಿದ್ರೆ ಅದು ತಗೊಳ್ಳೋದು ನಿಲ್ಲುತ್ತೆ. ಸೊ ಯಾರು ಕೊಡೋದನ್ನ ಒಂದು ಪ್ರೇರೇಪಣೆ, ಅಂದರೆ ಅದನ್ನ ಒಂದು ಎನ್ಕರೇಜ್ ಮಾಡಬಾರ್ದು. ನೀವು ನಿಲ್ಲಿಸಿದ್ರೆ ಈ ಒಂದು
ಕಾನೂನು ಅಂತಂದ್ರೆ ಕೇವಲ ಅದು ನ್ಯಾಯಾಧೀಶರಿಗೆ, ನ್ಯಾಯವಾದಿಗಳಿಗೆ ಮತ್ತು ಪೊಲೀಸರಿಗೆ ಮಾತ್ರ ಸಂಬಂಧಪಟ್ಟಿದ್ದು ಅಂತ ತಿಳ್ಕೊಂಡಿದ್ರೆ ಅದು ನಿಮ್ಮ ತಪ್ಪು ಕಲ್ಪನೆ. ಇಲ್ಲಿ ನಾವು ಭಾರತದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆ ಕಾನೂನಿನ ಬಗ್ಗೆ ಅರ್ಥಕೊಂಡಿರ್ಬೇಕು, ಕಾನೂನಿನ ಬಗ್ಗೆ ತಿಳ್ಕೊಂಡಿರ್ಬೇಕು. ಈಗ ನಮ್ಮ ಸಹೋದ್ಯೋಗಿ ನ್ಯಾಯಾಧೀಶ ಸಾಹೇಬರು ಹೇಳುವಾಗ ಅದನ್ನು ಹೇಳಿದ್ರು, "Ignorance of law, no excuse" ಅಂತ. ಅದರ ಅರ್ಥ, ನೀವು ಯಾವ್ದಾದ್ರೂ ಒಂದು ಕಾನೂನಿಗೆ ವಿರುದ್ಧವಾದಂತ ಕೆಲಸ ಮಾಡಿ ನಂತರ ನನಗಿದು ಈ ತರ ಮಾಡಿದ್ರೆ ಇದು ಕಾನೂನಿಗೆ ವಿರುದ್ಧವಾದಂತ ಕೃತ್ಯ, ಇದು ಕೆಲಸ, ಇದು ನನಗೆ ಗೊತ್ತಿದ್ರೆ ನಾನು ಮಾಡ್ತಾ ಇರಲಿಲ್ಲ, ನನಗೆ ಗೊತ್ತಿಲ್ಲದೆ ನಾನು ಮಾಡಿದ್ದೀನಿ ಅಂತ ಹೇಳಿ ನೀವು ತಪ್ಪಿಸ್ಕೊಳ್ಳಕ್ ಆಗಲ್ಲ. ಇದರ ಹಿಂದಿನ ಉದ್ದೇಶ ಏನು ಅಂತಂದ್ರೆ, ಪ್ರತಿಯೊಬ್ಬ ಪ್ರಜೆ ಏನಿದ್ದಾರೆ ಭಾರತದಲ್ಲಿ, ಅವರು ಎಲ್ಲರಿಗೂ ಕಾನೂನು ಗೊತ್ತಿದೆ ಅನ್ನೋ ಪೂರ್ವಭಾವನೆ ಇದೆ. ಆದ್ದರಿಂದ ನೀವು ಯಾವುದೇ ಕಾನೂನಿಗೆ ವಿರುದ್ಧವಾದಂತ ಕೆಲಸ ಮಾಡಿ ನಂತರ ನನಗೆ ಗೊತ್ತಿರಲಿಲ್ಲ, ನಾನು ಮಾಡಿಲ್ಲ ಅಂತ ನೀವು ತಪ್ಪಿಸ್ಕೊಳ್ಳಕ್ ಆಗಲ್ಲ. ಆದ್ರಿಂದ ನೀವು ಪ್ರತಿಯೊಂದು ಕಾನೂನನ್ನ ನೀವು ಅರ್ಥಕೊಂಡಿದ್ದೀರಿ, ಪ್ರತಿಯೊಂದು ಕಾನೂನಿನ ಬಗ್ಗೆ ತಮಗೆ ಮಾಹಿತಿ ಇದೆ ಅನ್ನೋ ಪೂರ್ವಭಾವನೆ ಕಾನೂನಲ್ಲಿ ಇದೆ. ಆದ್ರಿಂದ ಅದನ್ನು ವಾಸ್ತವಿಕವಾಗಿ ನೋಡಿದಾಗ ಬಹಳಷ್ಟು ಜನ ಅನಕ್ಷರಸ್ಥರಿರ್ತಾರೆ, ಹಳ್ಳಿಗಳಲ್ಲಿರ್ತಾರೆ, ಅವರಿಗೆ ಕೆಲವು ಕಾನೂನುಗಳ ಬಗ್ಗೆ ಮಾಹಿತಿ ಇರೋದಿಲ್ಲ. ಆದ್ರಿಂದ ಈ ತರಹದ ನಾವು ಸಮಾರಂಭಗಳನ್ನ ಮಾಡಿ ಅವರಿಗೆ ಕಾನೂನು ಅರಿವನ್ನ ನೀಡುವಂಥದ್ದು, ಅಂದ್ರೆ ಅವರಿಗೆ ಕಾನೂನು ಅಂದ್ರೆ ಏನು, ಕಾನೂನಲ್ಲಿ ಎಷ್ಟು ಎಷ್ಟು ಪ್ರಕಾರದ ಕಾನೂನುಗಳಿವೆ, ಅವುಗಳನ್ನು ಪರಿಚಯಿಸುವಂತ ಕೆಲಸವನ್ನ ಈ ಸಮಾರಂಭಗಳ ಮೂಲಕ ನಾವು ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಇವತ್ತು ಮಾನವ ಹಕ್ಕುಗಳ ಬಗ್ಗೆ ರಿಸೋರ್ಸ್ ಪರ್ಸನ್ ಬಂದಿದ್ದಾರೆ, ಸಂಪನ್ಮೂಲ ವ್ಯಕ್ತಿಗಳು ಬಂದಿದ್ದಾರೆ, ಅವರು ಮಾತಾಡ್ಲಿಕ್ಕಿದ್ದಾರೆ. ಅವರು ಸ್ವಲ್ಪ ಅವರನ್ನ ಶಾಂತ ಚಿತ್ತದಿಂದ ನೀವು ಆಲಿಸ್ಬೇಕು ಅದನ್ನ. ಈ ಮಾನವ ಹಕ್ ನಾವು ಹಕ್ಕುಗಳು ಅಂದ ಕೂಡಲೇ ನಾವು ಕೆಲವೊಂದು ಬಾರಿ ನಮ್ಮ ಹಕ್ಕುಗಳ ಭರಾಟೆನಲ್ಲಿ ನಾವು ನಮ್ಮ ಕರ್ತವ್ಯಗಳನ್ನು ನಾವು ಮರೆತು ಬಿಡ್ತೇವೆ. ಭಾರತ ಸಂವಿಧಾನದಲ್ಲಿ ನಮಗೆ ಮೂಲಭೂತ ಹಕ್ಕುಗಳನ್ನು ಕೊಟ್ಟಿದೆ, ಅದೇ ರೀತಿ ಮೂಲಭೂತ ಕರ್ತವ್ಯಗಳನ್ನು ಸಹ ಹೇಳಿದೆ. ಮೂಲಭೂತ ಹಕ್ಕುಗಳನ್ನ ನಾವು ಚಲಾಯಿಸಬೇಕು ಅಂತಂದ್ರೆ ಮೊದಲು ನಾವು ಅವುಗಳನ್ನ ಅರ್ಥಕೊಳ್ಬೇಕು, ಅದನ್ನ ತಿಳ್ಕೊಳ್ಬೇಕು. ಅಂದಾಗ ಮಾತ್ರ ನಾವು ಮೂಲಭೂತ ಹಕ್ಕುಗಳನ್ನ ಚಲಾಯಿಸಲಿಕ್ಕೆ ಸಾಧ್ಯ ಆಗ್ತದೆ. ಈಗ ನೀವೆಲ್ಲ ಇಲ್ಲಿ ಕೂತ್ಕೊಂಡಿದ್ದೀರಿ, ಇಂತಹ ಒಂದು ಇನ್ಸ್ಟಿಟ್ಯೂಷನ್ ಅಲ್ಲಿ ನೀವು ಕಲಿತಾ ಇದ್ದೀರಿ, ಇದು ನಿಮ್ಮ ಮೂಲಭೂತ ಹಕ್ಕು. ನಿಮಗೆ ಈಗಾಗಲೇ ನಮ್ಮ ಸಾಹೇಬರು ಹೇಳಿರುವಂತೆ ನಿಮಗೆ ಅಗೋಚರವಾಗಿ ನಿಮ್ಮ ಸುತ್ತ ಯಾವತ್ತೂ ಕಾನೂನು ಸುತ್ತುವರೆದುಕೊಂಡೇ ಇರುತ್ತೆ. ನೀವು ಮನೆಯಲ್ಲಿದ್ರು ಕಾನೂನಿನ ಸರ್ವಿಲೆನ್ಸ್ ಅಲ್ಲೇ ಇರ್ತೀರಾ, ಅದರಲ್ಲೇ ಇರ್ತೀರಾ. ನೀವು ಮನೆ ಹೊಸ್ತಿಲ ಒಳಗಡೆ, ಹೊಸ್ತಿಲ ಹೊರಗಡೆ, ಹೊಸ್ತಿಲ ಹೊರಗಡೆ ಬಂದ್ರೆ ನೀವು ಅಲ್ಲಿ ಬೇರೆ ಕಾನೂನಿದೆ, ನೀವು ಮನೆಯ ಒಳಗಡೆ ಇದ್ರೆ ಅಲ್ಲೂ ಸಹ ಕಾನೂನಿದೆ. ನೀವು ಊಟ ಮಾಡಿ ರಾತ್ರಿ ಮಲಗುವುದರಿಂದ ಹಿಡ್ಕೊಂಡು ಬೆಳಗ್ಗೆ 7ವರೆಗೂ ಸಹ ನಿಮ್ಮನ್ನ ಕಾನೂನು ರಕ್ಷಣೆ ಮಾಡ್ತಾ ಇರ್ತತೆ, ನಿಮ್ಮನ್ನ ಕಾನೂನು ಸುತ್ತುವರೆದಿರುತ್ತೆ. ಅದರ ಆ ವಿಷಯ ನಿಮಗೆ ಗೊತ್ತಿರಬೇಕು. ಆದ್ರಿಂದ ಈ ಎಲ್ಲಾ ವಿಷಯಗಳ ಬಗ್ಗೆ ನೀವು ತಿಳ್ಕೊಳ್ಬೇಕು ಅಂತಂದ್ರೆ ಇಂತಹ ಸಮಾರಂಭಗಳಲ್ಲಿ ಭಾಗವಹಿಸಿ ಬಂದಿರತಕ್ಕಂಥ ಒಬ್ಬ ರಿಸೋರ್ಸ್ ಪರ್ಸನ್ಗಳ ಭಾಷಣವನ್ನು ಕೇಳಿ, ಅವರು ವಿಚಾರಗಳು ಮಂಡಿಸ್ತಾರೆ, ಆ ವಿಚಾರಗಳನ್ನು ಕೇಳಿ.
ಅವರ ಸಹಯೋಗದಲ್ಲಿ ನೂರಾರು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದು, ಅದು ಜನಸಾಮಾನ್ಯರಿಗೆ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಕಾನೂನಿನ ಅರಿವು ಆಗಲಿ ಅಂತ ಮತ್ತು ಸಮಾಜದಲ್ಲಿ ಅನೇಕ ವ್ಯಾಜ್ಯಗಳು, ತಂಟೆ ತಕರಾರುಗಳು ಏನೇ ಬಂದರೂ ಕೂಡ ನಮ್ಮ ಸಂಸ್ಥೆಗೆ ಸಂಪರ್ಕಿಸಿದಾಗ ನಮ್ಮ ಪದಾಧಿಕಾರಿಗಳು ಅದು ವ್ಯಾಜ್ಯ ಅಥವಾ ತಂಟೆ ತಕರಾರು, ಅದು ಪೊಲೀಸ್ ಸ್ಟೇಷನ್ ಆಗಿರಬಹುದು ಅಥವಾ ನ್ಯಾಯಾಲಯದ ಆಗಿರಬಹುದು. ಒಂದು ವೇಳೆ ನ್ಯಾಯಾಲಯದ ಆಗಿದ್ದರೆ ಅದಕ್ಕೆ ತಕ್ಕಂತೆ ಏನಪ್ಪ ಅಂದ್ರೆ ಅವರು ನ್ಯಾಯಾಲಯಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿರ್ತಕ್ಕಂಥ ತಾಲೂಕಾ ಕಾನೂನು ಸೇವಾ ಸಮಿತಿಗೆ ಅದನ್ನು ಅರ್ಪಿಸಿ, ಈ ರೀತಿ ನಾವು ಸಮಾಜಮುಖಿಯಾಗಿ ಕೆಲಸವನ್ನು ಹಮ್ಮಿಕೊಂಡು ಮಾಡುತ್ತಾ ಬಂದಿದ್ದೇವೆ. ಎಷ್ಟೋ ಜನರಿಗೆ ನಾವು ನೋಡಿದ್ದೀವಿ, ಲೈಂಗಿಕ ಕಿರುಕುಳ ನೀಡತಕ್ಕಂಥ ಸಮಯದಲ್ಲಿ ಅದು ಕೂಡ ನಮ್ಮ ಗಮನಕ್ಕೆ ಬಂದಾಗ ಅದು ನಾವು ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ಗೆ ಅಥವಾ ನ್ಯಾಯಾಲಯಕ್ಕೆ ದೂರನ್ನು ನೀಡಿ ಅವರನ್ನು ಶಿಕ್ಷೆಗೆ ಒಳಪಡಿಸಿದ್ದೀವಿ. ಮತ್ತು ನಮ್ಮ ಭಾರತ ಸ್ವತಂತ್ರ ಆಗಿ 75 ವರ್ಷದ ಆದ ಬಳಿಕ ಸುಮಾರು 2023ರಲ್ಲಿ.